ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಲೆಜೆಂಡ್ ಪಬ್ಲಿಕ್ ಸ್ಕೂಲ್ನ ವತಿಯಿಂದ ಈ ದಿನ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಸಂಸ್ಥಾಪ ಸಂಸ್ಥಾಪಕರಾದಂತಹ ಎರೇಗೌಡರು ಮತ್ತು ಅವರ ಸಹೋದ್ಯೋಗಿಗಳೆಲ್ಲ ಸೇರಿ ಇದನ್ನು ಈ ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಹಳ ಸಂತೋಷವಾಗಿದೆ. ಇಷ್ಟೊಂದು ವಿದ್ಯಾರ್ಥಿಗಳು ಈಗಾಗಲೇ ಹೊಸದಾಗಿ ಪ್ರಾರಂಭವಾದಂಥ ಈ ಸಂಸ್ಥೆಯಲ್ಲಿ ಮಕ್ಕಳು ಸೇರಿ ಇಷ್ಟೊಂದು ಜನ ಪೋಷಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಬಹಳ ಸಂತೋಷದ ವಿಚಾರ. ಈ ಶಾಲೆ ಉತ್ತರೋತ್ತರ ಶ್ರೇಯಸ್ಕರ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೀಲಿ ಅಂತೇಳಿ ಭಗವಾನ್ ಶ್ರೀರಾಮಕೃಷ್ಣರಲ್ಲಿ, ಶಾರದಾ ಮಾತೆಯವರಲ್ಲಿ, ವಿವೇಕಾನಂದರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಶಾಲೆ ಇನ್ನು ಉನ್ನತ ಮಟ್ಟದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರಿಗೆ ತನ್ನ ಕಾಲ ಮೇಲೆ ತಾನು ನಿಲ್ಲುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸುವಂತಾಗಲಿ ಮತ್ತು ಇದರ ಜೊತೆಗೆ ನಮ್ಮ ರಾಷ್ಟ್ರಭಕ್ತಿ, ದೈವ ಭಕ್ತಿಯನ್ನು ಕೂಡ ಮಕ್ಕಳಲ್ಲಿ ಬೆಳೆಸಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಆ ಮಕ್ಕಳಲ್ಲಿ ಆ ಚಿಕ್ಕ ವಯಸ್ಸಿನಲ್ಲೇ ಅದನ್ನು ಕೊಡಬೇಕು ಅಂತ ಈ ಸಂಸ್ಥಾಪಕರಾದಂಥ ಎರೇಗೌಡರಲ್ಲಿ ಕೂಡ ನಾನು ಮನವಿ ಮಾಡ್ತೇನೆ.
ಸ್ವಾಮಿಗಳೇ, ನಿಮ್ಮ ಹೆಸರು?
ಸ್ವಾಮಿ ಬೋಧ ಸ್ವರೂಪಾನಂದ, ಅಧ್ಯಕ್ಷರು, ರಾಮಕೃಷ್ಣ ಮಠ, ಹಲಸೂರು, ಬೆಂಗಳೂರಿನಿಂದ ಬಂದಿದ್ದಾರೆ.
ಈ ದಿನ ಲೆಜೆಂಡ್ ಆಫ್ ಪಬ್ಲಿಕ್ ಸ್ಕೂಲ್ನ ಗುರುವಂದನಾ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ಭಾಳ ಸಂತೋಷವಾಯಿತು. ಈ ಶಾಲೆಯಲ್ಲಿ ನಡೆಸ್ತಿರುವಂಥ ನಮ್ಮ ಹಿರೇಗೌಡರು, ಅವರ ಶಾಲೆಯ ಸಿಬ್ಬಂದಿ,
ನನ್ನ ಶಿಷ್ಯರು ಅನ್ನಿ ಸರ್.
ನನ್ನ ಹಿರೇಗೌಡರು ನನ್ನ ಶಿಷ್ಯರು, ಈ ಶಾಲೆಯ ಅಭಿವೃದ್ಧಿ ಬಗ್ಗೆ ಸರ್ವತೋಮುಖವಾದಂಥ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಈ ಶಾಲೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ರಾಷ್ಟ್ರದ ರಾಷ್ಟ್ರಪತಿಗಳಾಗ್ಬೋದು, ದೊಡ್ಡ ದೊಡ್ಡ ವಿಜ್ಞಾನಿಗಳಾಗ್ಬೋದು, ದೊಡ್ಡ ದೊಡ್ಡ ಕವಿಗಳಾಗ್ಬೋದು, ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಶಾಲೆ ಎಲ್ಲರಿಗೂ ಅನುಕೂಲವಾಗಲಿ. ಈ ಶಾಲೆಯ ಸಂಸ್ಥಾಪಕರಾದ ಎರೇಗೌಡರು ಅತ್ಯುನ್ನತವಂತ ಈ ಶಾಲೆಯನ್ನು ಅತ್ಯುತ್ತಮವಾದಂಥ ಮಟ್ಟಕ್ಕೆ ತರಲಿ, ಶಾಲೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕರೆದು ನನಗೆ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನನಗೆ ಬರಮಾಡಿಕೊಂಡು ಕೆಲವು ಮಾತುಗಳು ಆಡಲು ಅವಕಾಶ ಮಾಡಿಕೊಡ್ತಾ ಈ ಶಾಲೆ.
ಲೆಜೆಂಡ್ ಪಬ್ಲಿಕ್ ಸಂಸ್ಥಾಪಕರಾದ ಹಿರೇಗೌಡರು, ನಾವು ಇವತ್ತು ರಾಮಕೃಷ್ಣ ಆಶ್ರಮ ಶ್ರೀ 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 ಸ್ವಾಮೀಜಿಯಾದ ಬೋಧಾನಂದ ಸ್ವಾಮೀಜಿಯವರು, ಬೋಧ ಸ್ವರೂಪಾನಂದ ಸ್ವಾಮೀಜಿಯವರು, ನಮ್ಮ ಗುರುಗಳು ಆದಂಥ ಸಿ ಡಿ ಮುನಿಯಪ್ಪನವರು ನಮಗೆ ಬಂದು ಈ ಲೆಜೆಂಡ್ ಪಬ್ಲಿಕ್ ಸಂಸ್ಥೆಯ ಚೆನ್ನಾಗಿ ಆಶೀರ್ವಾದ ಮಾಡಿ ನಮಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಟೀಚರ್ ನಮ್ಮ ಲೆಜೆಂಡ್ ಸಂಸ್ಥೆಯ ಟೀಚರ್ಸ್ ವತಿಯಿಂದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಇವತ್ತು ಗುರುವಂದನಾ ಕಾರ್ಯಕ್ರಮ ಅಂತ ನಮ್ಮ ಶಿಷ್ಯರಾದ ಎಲ್ಲರೂ ಇಲ್ಲಿ ಸೇರಿ ಲೆಜೆಂಡ್ ಸ್ಕೂಲಲ್ಲಿ, ಲೆಜೆಂಡ್ ಪಬ್ಲಿಕ್ ಸ್ಕೂಲಲ್ಲಿ ನನ್ನ ಕರೆದಿದ್ದಾರೆ. ಅಲ್ಲಿನ ಸಂಸ್ಥಾಪಕರಾದ ಯರೇಗೌಡರು ಈ ಶಾಲೆಯನ್ನ ಒಳ್ಳೆ ಕ್ಲೀನ್ ಆಗಿಟ್ಟು ಮತ್ತೆ ಎಲ್ಲಾ ಮಕ್ಕಳಿಗೂ ಸಹ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಎಲ್ಲಾ ಗುರುಗಳನ್ನ ಕರೆದು ಇಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರ ಒಂದು ಕಾರ್ಯಕ್ಕೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ ಅವರಿಗೆ ವಂದನೆಯನ್ನ ಸಲ್ಲಿಸ್ತಾ, ಶಾಲೆಯಲ್ಲಿ ನನ್ನ ಹಳೆ ವಿದ್ಯಾರ್ಥಿಗಳೆಲ್ಲ ನನಗಿನ್ನ ಒಳ್ಳೆ ಉತ್ತಮವಾದ ಒಂದು ಹುದ್ದೆಗಳಲ್ಲಿ ಇದ್ದಾರೆ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಈಗಲೂ ನನ್ನ ಅವ್ರು ನೆನೆಸ್ಕೊಂಡು ಇಲ್ಲಿ ಕರ್ಸಿರೋದು ಕೇಳಿದ್ರೆ ನನಗೆ ಭಾರಿ ಸಂತೋಷ ಆಗ್ತದೆ. ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನಿಮ್ಮ ಮುಖಾಂತರ ಇವಾಗಿರೋ ಯುವ ಪೀಳಿಗೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗಿನ ಪೀಳಿಗೆಗೆ ನಾನು ಏನೇ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ಆಗ್ಲಿ, ಶಿಕ್ಷಕರು ಏನೇ ಆಗ್ಲಿ, ಏನಾರ ಮಾಡಿದ್ರೆ ಅವ್ರು ಹೊಡೆದ್ರು ಪಡೆದ್ರು ಅಂತ ಯಾವ ಯಾರೂ ಪೇರೆಂಟ್ಸ್ ಬರ್ಬಾರ್ದು. ನಾವ್ ಯಾಕೆಂದ್ರೆ ಈಗ ನಾನು ಹೊಡೆದಿದ್ದಕ್ಕೆ ಈ ಹುಡುಗರು ಈ ಮಟ್ಟದಲ್ಲಿ ಬೆಳೆದಿದ್ದಾರೆ. ಅದೇ ರೀತಿ ಈಗಿನ ಶಾಲೆ, ಇಲ್ಲಿನ ಲೆಜೆಂಡ್ ಶಾಲೆಯ ಹುಡುಗರು ಸಹ ಇವರಂಗೆ ಮುಂದೆ ಬರ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ನಿಮ್ಮ ಹೆಸರು?
ವೆಂಕಟೇಶ್ ಅಂತ, ದೈಹಿಕ ಶಿಕ್ಷಕರು. ಆದ್ರೂ ಸಹ ನಾನು ಗಣಿತ ಮತ್ತು ವಿಜ್ಞಾನವನ್ನ ಈ ಮಕ್ಕಳಿಗೆ ಕಲಿಸಿ ಈಗ ಅವ್ರು ನೆನೆಸ್ಕೊಂತಾ ಇರೋದು ನನ್ನ ಪಿ ಇ ಟೀಚರ್ ಅಂತಲ್ಲ, ಗಣಿತ ಮತ್ತು ವಿಜ್ಞಾನದ ಟೀಚರ್ ಅಂತಾನೆ ನನ್ನ ಗುರುತಿಸಿದ್ದಾರೆ. ಅದಕ್ಕೆ ನಾನು ಸಂತೋಷವಾಗಿದ್ದೇನೆ.